ತುಂಬ ಖುಷಿಯಾಗುತ್ತೆ. ಈ ಟೀಮ್ ಹೇಳ್ದಂಗೆ ಒಂದೇ ಕುಟುಂಬದ ಥರ ಎಲ್ಲರೂ ಕೆಲಸ ಮಾಡಿದ್ದೀವಿ. ಇಲ್ಲಿರೋರು ಯಾರು ಬೇರೆ ಅಲ್ಲ, ನನ್ನ ಫ್ರೆಂಡ್ಸು, ನನ್ನ ಆತ್ಮೀಯರು. ಹಾಗೆ ಗೆಳೆಯ ಮಹಾಂತೇಶದ ಸುಮಾರದ ವರ್ಷದ ಕನಸು, ನಾನು ಅವನು 10 ವರ್ಷದಿಂದ ಫ್ರೆಂಡ್ಸು. ಹಾಗೆ ದೀಪು ಕೂಡ ಸುಮಾರು ವರ್ಷದಿಂದ ಫ್ರೆಂಡು. ಈ ಸಿನಿಮಾ ಗೆಲ್ಲಬೇಕು. Rajesh ಸರ್ ಕೂಡ ಇದೊಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಹೃದಯದ thank you sir. Sujith ಇದ್ದಾರೆ, ಸುಧಮ್ಮ ಇದ್ದಾರೆ, ಇಡೀ ಟೀಮ್ ಇದೆ. ಪಿ ಡಿ ಸತೀಶ್ ಸರ್ ಆಗಿರ್ಬೋದು, ಚಂದ್ರು ಸರ್ ಆಗಿರ್ಬೋದು, ಚಂಡೂರ್ ಸರ್ ಆಗಿರ್ಬೋದು, ಎಲ್ಲರೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಸಿನಿಮಾ ಕೂಡ ಅದ್ಭುತವಾಗಿ ಮೂಡಿ ಬಂದಿದೆ. ನಾನು ಆಲ್ಮೋಸ್ಟು ಈ ಸಿನಿಮಾ ಸಾಂಗಿಗೆ ಫ್ಯಾನ್ ಆಗಿಬಿಟ್ಟಿದ್ದೀನಿ ಸರ್. ನಾನೇ ಒಂದು ಎರಡು ಎರಡು ಮೂರು ಸಲ ನೋಡ್ತೀನಿ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ ಸಾಂಗ್ ಕೂಡ. ಎಲ್ಲರೂ ಇದೇ 19ಕ್ಕೆ ಬಂದು ಸಿನಿಮಾ ನೋಡಿ ಎಲ್ಲರನ್ನೂ ಗೆಲ್ಲಿಸಿ ಅಂತ ಕೇಳ್ಕೊತೀನಿ. Thank you, thank you so much.
ಇದರಲ್ಲಿ ನಾನು ಒಂದು ಪಾತ್ರ ಮಾಡಿದ್ದೀನಿ. ಸೊ ನಾನು ಮಹಾಂತೇಶ್ ಒಂದು 10 ಇಯರ್ಸ್ ಫ್ರೆಂಡ್ಸ್. ಸೊ ಈ ಇದಕ್ಕೆ Rajesh ಸರ್ ಆ್ಯಕ್ಚುಲಿ ಮಾಡಬೇಕಾಗಿತ್ತು. ನಾನು ಪ್ರತಿ ಸರಿ ಹೇಳ್ತೀನಿ, ಈ ಪಾತ್ರ Rajesh ಸರ್ ಮಾಡಬೇಕಾಗಿತ್ತು. ಪ್ರೊಡ್ಯೂಸಿಂಗ್ ಮತ್ತು ಪ್ರೊಡ್ಯೂಸರ್ ಆಗಿ ಮತ್ತು ಆ್ಯಕ್ಟರ್ ಆಗಿ ಹ್ಯಾಂಡಲ್ ಮಾಡೋಕ್ಕಾಗಿಲ್ಲ ಅಂತ ಹೇಳ್ಬಿಟ್ಟು ಸುಜಿತ್ ಈ ಪಾತ್ರ ಮಾಡು ಅಂತ ಹೇಳಿದ್ರು. ಆಮೇಲೆ ಮಹಾಂತೇಶ್ ಅವರು ಮತ್ತು ದೀಪಕ್ ಅವರು ಒಂದು ದಿನ ಬಂದ್ಬಿಟ್ಟು ಸ್ಕ್ರಿಪ್ಟ್ ಎಕ್ಸ್ಪ್ಲೈನ್ ಮಾಡಿದ್ರು. ಸೊ ತುಂಬ ಇಂಪ್ರೆಸ್ ಆಯಿತು. ಸೊ ಈ ಪಾತ್ರನ ಮಾಡಿದೆ. ಅದಾದಮೇಲೆ ಈ ಸಾಂಗ್, ಇವಾಗ ಇವತ್ತು ಸಾಂಗಲ್ಲಿ ತುಂಬ ಆ್ಯಕ್ಚುಲಿ ಲಾಸ್ಟ್ ಸಾಂಗ್ ಬಮ್ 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 ತುಂಬ ಇಂಪ್ರೆಸ್ ಆಯಿತು. ತುಂಬ ಚೆನ್ನಾಗಿದೆ ಸರ್. ಇದು ಅಷ್ಟೇ, ಒಂದು ಹಳ್ಳಿ ಸೊಗಡನ್ನ ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದೀರಾ. ಬಟ್ ಅದು ಫೀಲ್ ಆಗ್ತಾ ಇತ್ತು, ಒಂದು ಹಳ್ಳಿಲಿ ಯಾವ ಥರ ಈ ಥರ ಒಂದು ಲವ್ ಆಯಿತು ಅಂದರೆ ಹೇಗಿರ್ತಾರೆ ಹುಡುಗರು, ಹೇಗಿರ್ತಾರೆ ಅನ್ನೋದು. ಸೊ 19 ರಿಲೀಸ್ ಆಗ್ತಿದೆ. ಸೊ ಎಲ್ಲರೂ ಬನ್ನಿ, ಫಿಲಿಮ್ ನೋಡಿ, ನಮ್ಮ ಚಿತ್ರತಂಡನ ಹರಸಿ. Thank you.
ಸಾಕಷ್ಟು arasayyana prema prasanga ಕಾರ್ಯಕ್ರಮಗಳಲ್ಲಿ ನಾನು ಕ್ಯಾರೆಕ್ಟರ್ ಬಗ್ಗೆ ಹೇಳಿದ್ದೀನಿ. ನಾನು ಫೋಟೋಗ್ರಾಫರ್ ಕ್ಯಾರೆಕ್ಟ್ರು. ಸೊ ನನ್ನಿಂದ ಏನೇನೆಲ್ಲ ಅವಸ್ಥೆಗಳಾಗತ್ತೆ ಅನ್ನೋದು ಸಿನಿಮಾದಲ್ಲಿದೆ. ಮುಖ್ಯವಾಗಿ ಈ ಸಿನಿಮಾದಲ್ಲಿ ಬರೀ ಸಂಭಾಷಣೆ ಅಲ್ಲ, ಸಾಹಿತ್ಯ ಅಲ್ಲ, ಚಿತ್ರಕಥೆನೇ ಅಲ್ಲ, ಪ್ರತಿಯೊಂದು ವಿಚಾರದಲ್ಲೂ ನಾವೆಲ್ಟಿ ಇಟ್ಕೊಂಡು ಅಚ್ಚುಕಟ್ಟಾಗಿ ಮಾಡಿರ್ತಕ್ಕಂಥ ಚಿತ್ರ. ಅದ್ರ ಜೊತೆಗೆ ಈ ಮಹಾಂತೇಶ್ ಭಾಳ ಭಾವನಾತ್ಮಕ ಜೀವಿ. ಒಬ್ಬ ಕಮಿಡಿಯನ್ನು ಎಲ್ಲ ಥರದ ಪಾತ್ರಗಳನ್ನು ಮಾಡಬಲ್ಲ ಅಂತ ನೀನು ನಿರೂಪಿಸಿದ್ಯಾ ಈ ಚಿತ್ರದಲ್ಲಿ. ನಿಜವಾಗ್ಲೂ ನನಗೆ ಹೆಮ್ಮೆ ಆಗ್ತಾ ಇದೆ. Thank you, thank you very much. ಈ ಅವಕಾಶ ಕೊಟ್ಟಿದ್ದಕ್ಕೆ thank you. Cinema September 19 release, ಎಲ್ಲರೂ ಪ್ರೋತ್ಸಾಹಿಸಿ ಅಂತ ಕೇಳ್ಕೊತೀನಿ.